MR. ವೇಣುಸುಂದರಗೌಡ ಅಂತ, ಈ ಶಾಲೆಯ ಪ್ರಾಂಶುಪಾಲರು. ಸೊ ಈ ಶಾಲೆ 20 ವರ್ಷಗಳಿಂದ ಒಂದು ಕೋಲಾರ ಜಿಲ್ಲೆಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಕೋಲಾರ ತಾಲೂಕಿನ ಒಂದು ಕಾರಂಜಿಕಟ್ಟೆ 11ನೇ ಕ್ರಾಸಲ್ಲಿ ಈ ಶಾಲೆ ಒಂದು ಲೊಕೇಟ್ ಆಗಿದೆ.
ಹೇಳಮ್ಮ.
ಸೊ ಇವತ್ತು ಈ ಶಾಲೆಯ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಆ ಒಂದು ಕರಾಟೆಯನ್ನು ಕೂಡ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಅತ್ಯುತ್ತಮವಾಗಿ ಇವತ್ತು ಶ್ರೀನಿವಾಸ್ ಸರ್ ಅವರು ಕರಾಟೆಯನ್ನು ಇವತ್ತು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಶಾಲೆಯ ಮಕ್ಕಳಿಂದ ಅತ್ಯುತ್ತಮವಾದಂಥ ರೋಮಾಂಚಕಾರಿ ಕರಾಟೆ ಪ್ರೋಗ್ರಾಮನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮ ಶಾಲೆಯಲ್ಲಿ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳನ್ನು ಹಾಗೂ ಯೋಗ, ಸೊ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಅತ್ಯುತ್ತಮವಾದಂಥ ಶಿಕ್ಷಣವನ್ನು ನಾವು ರೂಪಿಸ್ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಪೋಷಕರು ಸಹ ನಮ್ಮ ಶಾಲೆಗೆ ಅತ್ಯುತ್ತಮವಾದಂಥ ಒಂದು ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಸಮಾಜಮುಖಿ ಒಂದು ಶಿಕ್ಷಣವನ್ನು ನಾವು ಕೊಡೋದಕ್ಕೆ ನಾವು ಅತ್ಯುತ್ತಮವಾಗಿ ಶ್ರಮಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶಿಕ್ಷಕರಿಂದ, ಅದೇ ರೀತಿ ನಮ್ಮ ಶ್ರೀನಿವಾಸ್ ಸರ್ ಅವರು ಸೊ ಅತ್ಯುತ್ತಮವಾಗಿ ನಮ್ಮ ಮಕ್ಕಳಿಗೆ ಕರಾಟೆ ತರಬೇತಿಯನ್ನು ಇವತ್ತು ಕೊಡ್ತಾ ಇದ್ದಾರೆ. ಸೊ ಅವರಿಂದ ಇವತ್ತು ಅತ್ಯುತ್ತಮವಾದಂಥ ಒಂದು ಕರಾಟೆ ಒಂದು ಕ್ಲಾಸನ್ನು ಇವತ್ತು ಸೊ ಎಲ್ಲ ಪೇರೆಂಟ್ಸ್ ಮುಂದುಗಡೆ ಇವತ್ತು ನಮ್ಮ ಶ್ರೀನಿವಾಸ್ ಸರ್ ಅವರು ಇವತ್ತು ಕೊಡ್ತಾರೆ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ?
31, ಇದು 20ನೇ ವಾರ್ಷಿಕೋತ್ಸವ.
ಸರ್, ಶಾಲೆ ಎಲ್ಲಿ ಬರುತ್ತೆ?
ಸೊ ಶಾಲೆ ಕಾರಂಜಿಕಟ್ಟೆ 11ನೇ ಕ್ರಾಸಲ್ಲಿ ಬರುತ್ತೆ. ಸೊ ಇದು 20ನೇ ವಾರ್ಷಿಕೋತ್ಸವ. 20ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಅತ್ಯುತ್ತಮವಾದಂಥ ಒಂದು ಕರಾಟೆ ಪ್ರದರ್ಶನವನ್ನು ಇವತ್ತು ನಾವು ನಮ್ಮ ಶಾಲೆಯ ವತಿಯಿಂದ ಇವತ್ತು ಕೊಡ್ತಾ ಇದ್ದೀವಿ.
ವರ್ಷ ವರ್ಷ ಮಾಡ್ತಾ ಇದ್ದೀರಾ?
ಗೆಸ್ಟ್ಗಳು ಬಂದಿದ್ರು ಸರ್?
ಸೊ ಇವತ್ತು ಶಂಕರೇಗೌಡ ಸರ್ ಅವರು ಬಂದಿದ್ರು. ಸಾರಿ, ಶಂಕರೇಗೌಡ ಸರ್ ಅವ್ರು ಬರಲಿಲ್ಲ. ಸೊ ಟಿ ಸುಬ್ರಹ್ಮಣ್ಯ ಸರ್ ಅವರು ಬಂದಿದ್ರು, ಮಾಯಾ ಬಾಲಚಂದ್ರ ಮೇಡಮ್ ಅವ್ರು ಬಂದಿದ್ರು, ಕೆ.ಆರ್. ಗಣೇಶ್ ಸರ್ ಅವರು ಬಂದಿದ್ರು, ಹಾಗೆ ಅಧ್ಯಕ್ಷರಾದಂಥ ರಾಮಚಂದ್ರಗೌಡ ಸರ್ ಅವರು ಇದ್ದರು. ಸೊ ಪೋಸ್ಟ್ ನಾರಾಯಣ ಸ್ವಾಮಿ ಸರ್ ಅವರು ಇದ್ದರು. ಸೊ ಅದೇ ರೀತಿ ರಿಟೈರ್ಡ್ ಸೋಲ್ಜರ್ ಆದಂತಹ ನಾರಾಯಣಪ್ಪ ಸರ್ ಅವರು ಸಹ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯುತ್ತಮವಾದಂಥ ಸಲಹೆಗಳನ್ನು ನಮ್ಮ ಶಾಲೆಯ ವತಿಯಿಂದ ಹಲವಾರು ಪೋಷಕರಿಗೆ ಒದಗಿಸ್ಕೊಡ್ತಾರೆ.
ಪ್ರತಿ ವರ್ಷ ಮಾಡ್ತೀರಾ ಕಾರ್ಯಕ್ರಮ?
ಹೌದು, ಪ್ರತಿ ವರ್ಷ ನಾವು ಕಾರ್ಯಕ್ರಮವನ್ನು ಇಲ್ಲಿ ರಂಗಮಂದಿರದಲ್ಲಿ ನಾವು ರೂಪಿಸ್ಕೊಡ್ತೀವಿ.
Thank you.
Baba school ವಿದ್ಯಾಸಂಸ್ಥೆ ನಾನು ಸುಮಾರು 2 ವರ್ಷದಿಂದ ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ, ಕ್ಲಾಸಲ್ಲಿ ಚೆನ್ನಾಗಿ ಮಾಡ್ತಿದ್ದಾರೆ. ಮಕ್ಕಳು ಜಾಯ್ನ್ ಆಗ್ತಾರೆ ಸರ್. ಯಾವುದೇ ರೀತಿಯಲ್ಲಿ ಮಕ್ಕಳು ಒಂದು ಈಗಾಗಲೇ ಒಂದು 100 ಜನ ಇದ್ದಾರೆ. ನಾನು ಇನ್ನೂ ಹೆಚ್ಚಿಗೆ ಅಲ್ಲಿ ಅಡ್ಮಿಷನ್ಸ್, ತುಂಬ ಚೆನ್ನಾಗಿದೆ ಕ್ಲಾಸಸ್ಸು. ಇನ್ನೂ ಸ್ವಲ್ಪ ಹೆಚ್ಚಿಗೆ ಅಡ್ಮಿಷನ್ ಆಗಲಿ ಅಂತ ನಾನು ಕೇಳ್ತೀನಿ. ಎಜುಕೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ಟೀಚರ್ಸ್ ಎಲ್ಲ ಕೆಜಿಎಫಿಂದ ಬರ್ತಾರೆ ಟೀಚರ್ಸ್ ಎಲ್ಲ, ಮತ್ತು ಬಂಗಾರಪೇಟೆ ಕಡೆಯಿಂದ ಬರ್ತಾರೆ. ತುಂಬ ಚೆನ್ನಾಗಿದೆ. ಓಕೆ, ನನಗೂ ನಾನು ಯಾವುದೇ ಏನೇ ಕೇಳಿದ್ರು ನನಗೆ ಇದು ಮಾಡಿದೆ. ನನಗೆ ಮೊನ್ನೆ ಲಾಸ್ಟ್ ಮಂತು ಡಿಸೆಂಬರ್ ಮೇ ಬಿ ಎಂಟು ಜನ ನ್ಯಾಷನಲ್ ಲೆವೆಲ್ ಪ್ಲೇಸ್ ಮಾಡಿದ್ದಾರೆ. ಎರಡು ಫಸ್ಟ್ ಪ್ಲೇಸ್, ನಾಲ್ಕು ಸೆಕೆಂಡ್ ಪ್ಲೇಸ್ ಮಾಡಿದ್ದಾರೆ. ನನಗೆ ಹೆಮ್ಮೆ ಅನಿಸ್ತಾ ಇದೆ. ನಾನು ಅಲ್ಲೊಂದು ಟೀಚರಾಗಿ ಹೋಗ್ತಾ ಇದ್ದೀನಿ. ತಿಂಗಳಲ್ಲಿ ನಾಲ್ಕು class.
Okay.
Thank you very much, sir.
Nice,
nice, nice, good.